Surat the biggest manufacturing ಐತೆ ನಮ್ಮದು ಅಜಿತ್ ಜೋನ್ ಕಂಪನಿ. ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಿ ಎಲ್ಲರೂ ಕೇಳ್ತಾರ, ಯಾಕಂದರೆ ನೀವು ಪ್ಯಾಟರ್ನ್ ನೋಡ್ತಿದ್ದೀರಲ್ಲ, ಬ್ಲ್ಯಾಕ್ ಪ್ಯಾಟರ್ನ್ ಅವ್ರು ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ ಅಜಿತ್ ಜೋನ್. ಎಲ್ಲ ಬಂದ್ಕಸಿ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಆ್ಯಂಡ್ ಬೋಟೋ ನೋಡ್ತಿದ್ದೀರಲ್ಲ, ಬೋಟೋ ಆ್ಯಂಡ್ ಪ್ಯಾಟರ್ನ್ ನೋಡಿ ಶರಾರ ಗರಾರ ಅಂತಾರೆ ಇದ್ರಿಗೆ. ಎಷ್ಟು అంటే ಮ ಪಾಕಿಸ್ತಾನ್ ಸೂಟ್ಲಾಗೆ ಎಷ್ಟು ಬೇಸ ಕಲೆಕ್ಷನ್ ಎಲ್ಲ ಬಂದ್ಗಾಸಿ ನಮಗೆ ಐತೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಆ್ಯಂಡ್ ಇಲ್ಲಿ ಓನ್ಲಿ ಓನ್ಲಿ ಸಣ್ಣ ಚಿಕ್ಕರು ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಗ್ಬಿರ್ತಾರೆ. ಆಲ್ ವೆರೈಟಿ అంటే ಸಾಡಿ, ಲೆಗ್ಗಿಸ್, ಬ್ಲೌಸ್, ದುಪಟ್ಟ ಆ್ಯಂಡ್ ಶರಾರ ಗರಾರ, ಪಾರ್ಟಿ ವೇರ್ ಸೂಟ್ ಎಲ್ಲ ನಿಮಗೆ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ಗೆ ನಿಮಗೆ ಪ್ರೊವೈಡ್ ಮಾಡ್ತದೆ. ಕರ್ನಾಟಕವರೆಲ್ಲರ್ಗ ಎಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಬಿಡ್ತದೆ. ತೆಲುಗು, ಮಲಯಾಳಂ, ಕನ್ನಡ ಆ್ಯಂಡ್ ಹಿಂದಿ, ಮರಾಠಿ, ಇಂಗ್ಲೀಷ್ ಎಲ್ಲ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ಗೆ ಪ್ರೊವೈಡ್ ಮಾಡ್ತೇವೆ ಫ್ರೆಂಡ್ಸ್. ಕರ್ನಾಟಕವರೆಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲಿ ಸಿಲ್ಕ್ ಮಿಷನ್. ನಿಮ್ಗೆ ಎಲ್ಲರಿಗೆ ಸ್ವಾಗತ ಗೀತೀನಿ ಫ್ರೆಂಡ್ಸ್. ಇರೋದು ನಮ್ಮ ಕಲೆಕ್ಷನ್ ತಗೊಂಡು ಬಂದು ನಿಮ್ಮ ಸರ್ಗೆ ಆ್ಯಂಡ್ ಸಣ್ಣ ಚಿಕ್ಕವ್ರು ಬಟ್ಟೆ ನೋಡ್ತಿದ್ರಲ್ಲ ನೀವು, ಆಲ್ ವೆರೈಟಿ ನಿಮಗೆ ಇಲ್ಲಿ ಸಿಕ್ಬಿರ್ತದೆ. ಆ್ಯಂಡ್ ಗೌನ್ಲೆ ನೋಡ್ತಿದ್ರಲ್ಲ ಸಣ್ಣ ಚಿಕ್ಕವರು, ಆಲ್ ವೆರೈಟಿ ಪ್ಯಾಟರ್ನ್ ನಿಮಗೆಲ್ಲ ಸಿಕ್ಕಿಬಿರ್ತದೆ. ಆ್ಯಂಡ್ ಈ ಸೈಡಿಗೆ ನೀವು ನೋಡ್ಕೋದು ಶರಾರ ಗರಾರ ಪಾರ್ಟಿ ವೇರ್ ಅಂದ ಅಂದರೆ ಅದು ಈ ವಿಧಂಗ ನೀವು ಪ್ಯಾಟರ್ನ್ ನೋಡ್ತಿರಲ್ಲ, ಆಲ್ ವೆರೈಟಿ ಪ್ಯಾಟರ್ನ್ ಇಲ್ಲ ನಿಮಗೆ ಸಿಕ್ಕಿಬಿರ್ತದೆ. ಆ್ಯಂಡ್ ಸಣ್ಣ ಚಿಕ್ಕವ್ರಿಗೆ ಆ್ಯಂಡ್ ಇಲ್ಲಿ ಓನ್ಲಿ ಓನ್ಲಿ ಸಣ್ಣ ಚಿಕ್ಕವರು ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿರ್ತದೆ. ಆಲ್ ವೆರೈಟಿ అంటే ಸಾಡಿ, ಲೆಗ್ಗಿಸ್, ಬ್ಲೌಸ್, ದುಪಟ್ಟ ಆ್ಯಂಡ್ ಶರಾರ ಗರಾರ, ಪಾರ್ಟಿ ವೇರ್ ಸೂಟ್ ಎಲ್ಲ ನಿಮಗೆ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ಗೆ ನಿಮಗೆ ಪ್ರೊವೈಡ್ ಮಾಡ್ತದೆ. ಆ್ಯಂಡ್ ಇವತ್ತು ಕಲೆಕ್ಷನ್ ನಾವು ಮಾತಾಡ್ತೀವಿ ನೋಡ್ರಿ, Surat the biggest manufacturing ಐತೆ ನಮ್ಮದು ಅಜಿತ್ ಜೋನ್ ಕಂಪನಿ. ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಿ ಎಲ್ಲರೂ ಕೇಳ್ತಾರ, ಯಾಕಂದರೆ ನೀವು ಪ್ಯಾಟರ್ನ್ ನೋಡ್ತಿದ್ದೀರಲ್ಲ, ಬ್ಲ್ಯಾಕ್ ಪ್ಯಾಟರ್ನ್ ಅವ್ರು ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ ಅಜಿತ್ ಜೋನ್. ಆ್ಯಂಡ್ ಇನ್ನು ರೇಟ್ ಗುಂಚೆ ನಾವು ಮಾತಾಡ್ತೀವಿ ಮಾತ್ರ ನಿನ್ನ ಕೆಳಗೆ ನಾನು ಮೆನ್ಷನ್ ಮಾಡೀನಿ, ಅದಕ್ಕಾಗಿ ನೀವು ನೋಡ್ಕೊಚ್ಚು. ಆ್ಯಂಡ್ ಆರ್ ಟಿ ಎಗಳು ನೋಡ್ತಿದ್ರಲ್ಲ, ಎಲ್ಲ ಬಂದ್ಗೆ ನಮಗೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಆ್ಯಂಡ್ ಸ್ಲೀವ್ಗಳು ನೋಡೋಚು, ನಮಗೆ ಸ್ಲೀವ್ ಕೂಡ ನಮಗೆ ಎಷ್ಟು ನೆಟ್ಟು ಕೊಟ್ಟಾರ. ಆ್ಯಂಡ್ ನೆಟ್ಟು ಮೇಲೆ ನಮಗೆ ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. ಸ್ಲೀವ್ ಎಷ್ಟು ಎಷ್ಟು ಬೇಸ್ ಪ್ಯಾಟರ್ನ್. ಆ್ಯಂಡ್ ಗಲಮಿ ನೋಡ್ತಿದ್ರಲ್ಲ, ಪ್ಯಾಟರ್ನ್ ಬಂದ್ಕಾಸಿ ನಮಗೆ ವಿ ಶೇಪ್ ಕೊಟ್ಟಾರ, ವಿ ಶೇಪ್ನೇ ಪ್ಯಾಟರ್ನ್ ಕೊಟ್ಟಾರ. ಆ್ಯಂಡ್ ಇಂದು ಬೋಟೋ ನೋಡ್ತಿರಲ್ಲ, ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತಿರಲ್ಲ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ಅಜಿತ್ ಜೋನ್ಗೆ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಅಜಿತ್ ಜೋನ್ ಪ್ಯಾಟರ್ನ್ ಎಲ್ಲ ನಮಗೆ ಇಲ್ಲಿ ತಯಾರಾಗಿ ನಿಮ್ಮ ತಲೆ ಬರ್ತದೆ. ಫ್ರೆಂಡ್ಸ್, ನಾನು ಕೇಳ್ತಿದ್ದೀನಿ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡ್ರೆ, ಇಲ್ಲ ನೀವು ಬಿಸ್ನೆಸ್ ಡೆವಲಪ್ ಮಾಡಬೇಕು ಅನ್ಕೊಂಡ್ರೆ, ನೀವು ಒಂದು ಬಾರಿ ಅಜಿತ್ ಜೋನ್ಗೆ ಕನೆಕ್ಟ್ ಆಯ್ತಾ ನಾನು ಕೇಳ್ತೀನಿ. ಇಲ್ಲಿ ಆಲ್ ವೆರೈಟಿ ಪ್ರಾಡಕ್ಟ್ ಎಲ್ಲ ನಿಮಗೆ ಸಪ್ಲೈ ಆಗ್ತಾ ಇರ್ತಾರೆ. ಆ್ಯಂಡ್ ನಮ್ಮೊಂದು ಮಾಲ್ ಎಲ್ಲೆಲ್ಲಿ ಸಪ್ಲೈ ಆಯ್ತದೆ అంటే ತೆಲಂಗಾಣ, ಬೆಂಗಳೂರು, ಕೇರಳ ಎಲ್ಲ all variety all all India ನಮ್ಮದು ಮಾಲ್ ಸಪ್ಲೈ ಆಗ್ತಾ ಇರ್ತಾರೆ. ಓನ್ಲಿ ಇಂಡಿಯನ್ ಅಲ್ಲ, ಔಟ್ ಆಫ್ ಕಂಟ್ರಿ ಭೀ ನಮ್ಮ ಮಾಲ್ ಹೋಗ್ತಾ ಇರ್ತದೆ. And New Zealand, Australia all variety ನಮ್ಗೆ ಕಂಟ್ರಿ ಎಲ್ಲ ನಮ್ಮ ಮಾಲ್ ಸಪ್ಲೈ ಆಗ್ತಾ ಇರ್ತದೆ. ನಿಮಗೆ ನೆಕ್ಸ್ಟ್ ಏರ್ಟೆಲ್ ಒಂಚೂರು ನೋಡ್ತೀವಿ ನೋಡಿರಿ, ಶರಾರ ಗರಾರ ಪಾರ್ಟಿ ವೇರ್ ಸೂಟ್ ನೋಡಿ ನೋಡ್ತಿದಾರಲ್ಲ, ಎಷ್ಟು ಬೇಸ ಕಲೆಕ್ಷನ್ ನೋಡ್ತಾರೆ ನೋಡಿ. ವಿತ್ ಮ್ಯಾಗ ಬಂದ್ಕಾಸಿ ನಮಗೆ ಶರಾರ ಗರಾರ ಕೊಟ್ಟಾರ. ಆ್ಯಂಡ್ ಎಲ್ಲ ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ ನೋಡಿ.
ಎಲ್ಲ ಹ್ಯಾಂಡ್ ವರ್ಕಿಂಗ್ ಕೊಟ್ರೆ. ಪ್ಯಾಟರ್ನ್ ನೋಡ್ತಿದ್ರಲ್ಲ, ಇಂಡೋ ವೆಸ್ಟರ್ನ್ ಪ್ಯಾಟರ್ನ್ ಅಂತಾರೆ ನಿಮಗೆ ಎಷ್ಟು ಬೇಸ ಕಲೆಕ್ಷನ್ ಹೋದ್ರ. ಬ್ಯಾಕ್ ಸೈಡ್ ನಮಗೆಲ್ಲ ಪ್ಲೇನ್ ಟೈಪ್ ಕೊಟ್ರೆ. ಆ್ಯಂಡ್ ನಿಮ್ಮ ಬೋಟಮ್ ನೋಡ್ತಿರಲ್ಲ, ವಿತ್ ಕಾನ್ಸೆಪ್ಟ್ ನೋಡ್ರಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ. ಇದು ಕಾನ್ಸೆಪ್ಟ್ ನೋಡ್ತಿರಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಬಿಡ್ತದೆ. ಇಲ್ಲಿ ಸ್ಯಾಂಪಲ್ ನೋಡ್ತಿರಲ್ಲ, ಏಕ್ಸ್ ಒಂದು ಸ್ಯಾಂಪಲ್ ಎಲ್ಲ ನಿಮಗೆ ಆಲ್ ವೆರೈಟಿ ಸಿಕ್ಬಿಡ್ತದೆ. ಈ ಸೈಡ್ ಬೇಗ ನಮಗೆ ಸ್ಯಾಂಪಲ್ ಸಿಕ್ಬಿಡ್ತದೆ ನೋಡ್ರಿ. ಆ್ಯಂಡ್ ಶರಾರ ಗರಾರ ಟಕೊಂಡು ಬಂದ್ರೆ ನಿಮಗೆ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ಗೆ ನೋಡಿ. ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ ನೋಡ್ರಿ, ಎಲ್ಲ ಬಂದ್ಕಸಿ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ರೆ. ಆ್ಯಂಡ್ ಬೋಟನ್ ನೋಡ್ತಿದ್ರಲ್ಲ, ಬೋಟನ್ ಆ್ಯಂಡ್ ಪ್ಯಾಟರ್ನ್ ನೋಡಿ. ಶರಾರ ಗರಾರ ಅಂತಾರೆ ಇದ್ರಿಗೆ ಇಷ್ಟು అంటే ಮ ಪಾಕಿಸ್ತಾನ್ ಸೂಟ್ಲಾಗೆ ಎಷ್ಟು ಬೇಸ ಕಲೆಕ್ಷನ್ ಎಲ್ಲ ಬಂದ್ಗಾಸಿ ನಮಗೆ ಐತೆ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ. It is ಫ್ಲೂಟ್ ಸ್ಲೂ ಕೂಡ ನೋಡ್ತಿದ್ರ, ಸ್ಲೂ ಕೂಡ ಕೂಡ ನಮಗೆ ಪ್ಯಾಟರ್ನ್ ಕೊಟ್ಟಾರ. ಆ್ಯಂಡ್ ನೀವು ಬೋಟಮ್ ನೋಡ್ತಿದ್ರಲ್ಲ, ಬೋಟಮ್ ಬಂದ್ಗಾಸಿ ಎಲ್ಲ ಬೆಲೂನ್ ಬೋಟಮ್ ಕೊಟ್ಟಾರ. ಕೆಳಗಿನ ನೋಡ್ತಿದ್ರಲ್ಲ ಬೋ ಬೋಟನ್ನಾಗೆ ವಿತ್ ಕಾನ್ಸೆಪ್ಟೇ ಕೊಟ್ಟಾರ. ಹ್ಯಾಂಡ್ ಮತ್ತು ಚ ಸಣ್ಣ ಸಣ್ಣ ಬುಟ್ಟಿ ಕೊಟ್ಟಾರ ವಿತ್ ಪ್ಲೇಟ್ದು. ಅಂಡ್ ನಿಮ್ಮ ಕ್ಲಾತ್ ಗುరించి ನಾವು ಮಾತಾಡ್ತೇವೆ, ಫ್ಯಾಬ್ರಿಕ್ಲೇ ಶರಾರ ಗರಾರ ಐತೆ, చాలా ವೆರೈಟಿ ನಿಮಗೆ ಪ್ರತಿ ವೇಣುಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಇಲ್ಲಿ ಕರ್ನಾಟಕವರೆಲ್ಲರ್ಗ ಎಲ್ಲ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ತೆಲುಗು, ಮಲಯಾಳಂ, ಕನ್ನಡ ಆ್ಯಂಡ್ ಹಿಂದಿ, ಮರಾಠಿ, ಇಂಗ್ಲೀಷ್ ಎಲ್ಲ ಆಲ್ ವೆರೈಟಿ ನಿಮಗೆ ಅಜಿತ್ ಜೋನ್ಗೆ ಪ್ರೊವೈಡ್ ಮಾಡ್ತೇವೆ ಫ್ರೆಂಡ್ಸ್. ನೀವು ಏನು ಮಾತ್ರ ಟೆನ್ಷನ್ ತಗೊಂಬೇಡ. ಸ್ಕ್ರೀನ್ ಮೇಲೆ ಯಾವ ಥರ ನಿಮಗೆ ನಂಬರ್ ಕಾಣಿಸ್ತದೋ ಆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ನೆಕ್ಸ್ಟ್ ಹ್ಯಾಶ್ಟ್ಯಾಗ್ ಒಂಚೂರು ನಾವು ನೋಡ್ತಿದ್ರಿ, ಇದು ಒಂದು ಕಲೆಕ್ಷನ್ ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ಒಂದು ಕಲೆಕ್ಷನ್ ಅಲ್ಲ, ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ವಿತ್ ಪ್ಯಾಟರ್ನ್ದು ಸಹ ನಾನು ಕೇಳ್ತಿದ್ದೀನಿ ನೋಡಿರಿ. ಆ್ಯಂಡ್ ಸಣ್ಣ ಚಿಕ್ಕವ್ರೆ ನಾನು ಗೌನ್ ಕ್ರಾಪ್ ಟಾಪ್ ನೋಡಿಸ್ತೀನಿ ನೋಡಿ. Gown crop top only dupatta ಬರ್ತದೆ ನಿಮಗೆ, ಮಾಲೆ ಕ್ರಾಪ್ ಟಾಪ್ ಬರ್ತದೆ, ಕೆಳಗೆ ನಿಮಗೆ ಎಲ್ಲ ಗಾಗ್ರ ಬರ್ತದೆ ನೋಡಿ. ಇದು ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಎಲ್ಲ ಬಂದ್ಕೊಂಡು ನಮಗೆ ಆ್ಯಮ್ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ, ಹ್ಯಾಂಡ್ ವರ್ಕಿಂದ ಕೊಟ್ಟಾರ. ಆ್ಯಂಡ್ ಕ್ರಾಪ್ ಟಾಪ್ಲಾಗ ನಿಮಗೆ ಡಿಸೈನ್ ನೋಡ್ತಿದ್ರಲ್ಲ, ಇಲ್ಲಿ ಒಂದು ಡಿಸೈನ್ ಅಲ್ಲ, ಆಲ್ ವೆರೈಟಿ ಡಿಸೈನ್ ಮೇಲೆ ಸಿಕ್ಕಿಬಿಡ್ತದೆ. ಬ್ಯಾಕ್ ಸೈಡ್ ಬಿ ನೋಡೋಷ್ಟು ಬ್ಲ್ಯಾಕ್ ಸೈಡ್ ನಮಗೆ ಪ್ಯಾಟರ್ನ್ ಕೊಟ್ಟಾರ, ವಿತ್ ಪ್ಯಾಟರ್ನ್ ಸಹ ನೋಡಿ. ಕ್ರಾಪ್ ಟಾಪ್ ಒಂದು ಡಿಸೈನ್ ಅಲ್ಲ, ನಿಮಗೆ ನೂರು ಡಿಸೈನ್ ಬಿ ಕೊಡ್ತಾರೆ ಅಜಿತ್ ಜೋನ್ಲಾಗ ನೋಡಿ. ಇದು ಪ್ಯಾಟರ್ನ್ ನೋಡ್ತಿದ್ರಲ್ಲ, ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಕಲರ್ ಚಾರ್ಟ್ನಾಗ ನಾವು ಮಾತಾಡ್ತೀವಲ್ಲ ನೋಡ್ರಿ, ಎಲ್ಲ ಹ್ಯಾಂಡ್ ವರ್ಕಿಂಗ್ ಕೊಟ್ಟಾರ ಬಾರ್ಡರ್ಗೆ. ಆ್ಯಂಡ್ ಮ್ಯಾಗ ಬಂದ್ಕಸ ನಮಗೆ ಎಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ಕೊಟ್ಟಾರ ನೋಡ್ರಿ. ವಿತ್ ಸೈಜಸ್ ನಾವು ಮಾತಾಡ್ತೇವಲ್ಲ, ಎಲ್ಲ ಬಂದ್ಕಸ ಫ್ರೀ ಸೈಜಸ್ ಬರ್ತದೆ. ಸೈಜಸ್ ನೀವು ಏನು ತಕೊಂಡ್ಬಾರ್ದ, ಎಲ್ಲ ಫ್ರೀ ಸೈಜ್ ಬರ್ತದೆ. ಯಾಕಂದರೆ ಒಂದು ಸಾವಿರ ಇಲ್ಲಿಗೆ ಟೆನ್ ತೌಸಂಡ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೀವು ರೇಟ್ ಗುಂಚು ನಾವು ಕೆಲ ಮೆನ್ಷನ್ ಮಾಡಿ, ನೀವು ರೇಟ್ ಎಲ್ಲ ನೀವು ಅಲ್ಲಾಗೆ ಮೆನ್ಷನ್ ಮಾಡಿ ಅದಾಗ ನೋಡ್ಕೋಚು. ವಿತ್ ಪ್ಯಾಟರ್ನ್ ನೋಡ್ತೀರಲ್ಲ ಗೌನ್ ಕ್ರಾಪ್ ಟಾಪ್ಲಾಗೆ ನೋಡಿ, ಕ್ರಾಪ್ ಟಾಪ್ ಕಲೆಕ್ಷನ್ ನೋಡ್ತೀರ, ಎಲ್ಲ ಬಂದ್ಕ ಜರಿ ವರ್ಕ್ ಕೊಟ್ಟಾರ ನಮಗೆಲ್ಲ, ಜರಿ ಕೊಟ್ಟಾರ ನೋಡಿ. ಇದು ಓತಿಲ್ಲ ಫ್ರೆಂಡ್ಸ್, ನಾನು ಕೇಳ್ತೀನಿ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ದೆ. ದಿನ್ ಬೋಟೋ ಇದು ದುಪಟ್ಟ ನೋಡ್ತಿದ್ದೀರಲ್ಲ, ದುಪಟ್ಟ ಬಂದರೆ ನಮಗೆಲ್ಲ ನೆಟ್ ದುಪಟ್ಟ ಕೊಟ್ಟಾರ. ಇದು ಕಾನ್ಸೆಪ್ಟ್ ನೋಡ್ತಿದ್ದೀರಲ್ಲ, ಮ್ಯಾಗ ಬಂದ್ಕಸ ನಮಗೆ ಫ್ಲವರ್ ಡಿಸೈನ್ ಕೊಟ್ಟಾರ ನೋಡಿ.
ಫ್ಲವರ್ ಡಿಸೈನ್ ಭೀ ಕೊಟ್ರೆ ಆ್ಯಂಡ್ ಪೈಪಿಂಗ್ ದ್ವಾರ ನಮಗೆ ರೌಂಡ್ ಶೇಪ್ಲಾಗ ಪೈಪಿಂಗ್ ಕೊಟ್ಟಾರ. ಇಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಕರ್ನಾಟಕ ಹೊರಗೆಲ್ಲ ನಾನು ಕೇಳ್ತಿದ್ದೀನಿ, ಇವಾಗ ಸೀಸನ್ ಬರ್ತಿದೆ ಆ್ಯಂಡ್ ಕಲೆಕ್ಷನ್ ಮಾಡ್ತಿರಲ್ಲ, ಏಕ್ಸ್ ಒಂದು ಕಲೆಕ್ಷನ್ ಕೊಟ್ರ. ಆ್ಯಂಡ್ ಶರಾರ ಗರಾರ ಆ್ಯಂಡ್ ಗೌನ್ಲಾಗೆ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತಾರೆ. ನಾನು ಕೇಳ್ತೀನಿ, ಯಾರಿಗೆ ಈ ವಿಡಿಯೋ ನಿಮ್ಗೆ ನಚ್ಚಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಒಳ್ಳೆಯದು ಅಂತವ್ರ ಕನ್ನಡವರ ಎಲ್ಲರಿಗೆ ನಮಸ್ಕಾರ.